ಇನ್ನು ತುಮಕೂರಿನಲ್ಲಿ ಓರ್ವ ಸ್ವಾಮೀಜಿ ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ಕಿರುಕುಳ ಕೊಟ್ಟಂತಹ ವಿಚಾರ ಹೊರಬಿದ್ದಿದೆ. ಈ ಒಂದು ವಿಚಾರ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಹೊರಬಂದಿರುವಂತದ್ದು. ಅಸಲಿಗೆ ಬಾಲ ಮಂಜುನಾಥ ಸ್ವಾಮೀಜಿ ಅನ್ನಂತವ್ರು ಈ ಕೇಸ್ನ ಎದುರಿಸ್ತಾ ಇದ್ದಾರೆ. ಪೋಕ್ಸೋ ಕಾಯ್ದೆ ಇವರ ವಿರುದ್ಧ ಇದೀಗ ದಾಖಲಾಗಿರುವಂತದ್ದು. ಪೋಕ್ಸೋ ಕಾಯ್ದೆ ಅಡಿ ಇವರನ್ನ ಅರೆಸ್ಟ್ ಮಾಡಲಾಗಿದೆ. ಇವರು ಮತ್ತು ಇವರ ಆಪ್ತ ಸಹಾಯಕರನ್ನ ಅರೆಸ್ಟ್ ಮಾಡಿದ್ದಾರೆ. ತುಮಕೂರಿನ SP K Ashok KV ಅನ್ನಂತವ್ರು ಇವರ ನೇತೃತ್ವದಲ್ಲಿ ಇಬ್ಬರ ಬಂಧನ ನಡೆದಿದೆ. ಆಗಿದ್ದೇನು ಅಂತ ನೋಡೋದಾದ್ರೆ, ಬಾಲ ಮಂಜುನಾಥ ಸ್ವಾಮೀಜಿ ಏನಿದ್ದಾರೆ, ಇವರು ಒಂದ್ ಬಾರಿ ತಮ್ಮ ಗುಪ್ತ ವ್ಯಾಧಿಗಾಗಿ ವೈದ್ಯರ ಬಳಿ ಹೋಗಿ ಟ್ರೀಟ್ಮೆಂಟ್ ಅನ್ನ ಪಡೆದುಕೊಂಡಿದ್ರಂತೆ. ಇನ್ನು ಈ ಒಂದು ವಿಡಿಯೋನ ಮಾಡಿದಂತಹ ಅವರ ಆಪ್ತ ಸಹಾಯಕ ಮತ್ತು ಇನ್ನೊಂದಿಷ್ಟು ಸಹಚರರು ಸ್ವಾಮೀಜಿಯನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ರಂತೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ವಾಮೀಜಿ ಪೊಲೀಸ್ ಠಾಣೆ ಮೆಟ್ಟಿಲೇರ್ತಾರೆ, ನನ್ನನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆದ್ರೆ ಆ ಸಂದರ್ಭದಲ್ಲಿ ಅವ್ರು ಯಾಕೆ ಹಂಗ್ ಮಾಡಿದ್ರು, ಅವ್ರಿಗೆ ಯಾಕೆ ಆ ವ್ಯಾಧಿ ಬಂತು, ಅಥವಾ ಏನಕ್ಕೆ ಆ ತರದ ಟ್ರೀಟ್ಮೆಂಟ್ ಅನ್ನು ತಗೊಳ್ತಾ ಇದ್ದಾರೆ ಅಂತ ಅವರು ಇವರ ಬಂಡವಾಳನ ಬಯಲು ಮಾಡಿ ಇಟ್ಟಿದ್ದಾರೆ ಪೊಲೀಸರ ಮುಂದೆ. ಇನ್ನು ಪೊಲೀಸ್ ಠಾಣೆ ಮೆಟ್ಟಿಲನ್ನ ಸ್ವಯಂ ಪ್ರೇರಿತರಾಗಿ ಬಾಲಮಂಜುನಾಥ ಸ್ವಾಮೀಜಿಯೇ ಹತ್ತಿದ್ರು ಕೂಡ ವಾಪಸ್ ಇಳಿಯೋದಕ್ಕೆ ಆಗಿಲ್ಲ. ಪೊಲೀಸರು ಅವರ ವಿರುದ್ಧ ಕೇಸನ್ನ ದಾಖಲಿಸಿ ಇದೀಗ ಅರೆಸ್ಟ್ ಮಾಡಿಕೊಂಡಿದ್ದಾರೆ.